ನಗರದ ಅರಳೆಪೇಟೆ ರಸ್ತೆ ಬಳಿ ಪಾಂಚಜನ್ಯ ಗಣೇಶೋತ್ಸವದ ಅಂಗವಾಗಿ ಮಾಜಿ ಶಾಸಕ ಹಾಗೂ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಜೆ.ಗೌಡ ನೇತೃತ್ವದಲ್ಲಿ ಶಾಸ್ತ್ರೋಕ್ತವಾಗಿ ಧ್ವಜಾಪೂಜೆ ಹಾಗೂ ಗೋವು ಪೂಜೆ ನೆರವೇರಿತು. ಪಾಂಚಜನ್ಯ ಗಣಪತಿ ಸಮಿತಿಯ ಕಾರ್ಯದರ್ಶಿ ವೇಣುಗೋಪಾಲ್ ಮಾತನಾಡಿ, ಆಗಸ್ಟ್ ಇಪ್ಪತ್ತೇಳರಿಂದ ಸೆಪ್ಟೆಂಬರ್ ಮೂರರವರೆಗೆ ಭವ್ಯ ಗಣೇಶೋತ್ಸವ ನಡೆಯಲಿದ್ದು, ವಿವಿಧ ಕಾರ್ಯಕ್ರಮಗಳ ಮೂಲಕ ಆಚರಿಸಲಾಗುತ್ತದೆ ಎಂದರು. ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಉತ್ಸವಕ್ಕೆ ಅಡ್ಡಿಪಡಿಸುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅಧ್ಯಕ್ಷ ವಾಸು, ಗೌರವಾಧ್ಯಕ್ಷ ದಯಾನಂದ್, ಹಿಂದೂ ಜಾಗರಣ ವೇದಿಕೆಯ ಲೋಕೇಶ್, ವಿಶ್ವ ಹಿಂದೂ ಪರಿಷತ್ತು ವಿಭಾಗೀಯ ಕಾರ್ಯದರ್ಶಿ ಮಹಿಪಾಲ್, ಕಂಚಮಾರನಹಳ್ಳಿ ಕಾಂತಣ್ಣ, ವಿಜಿಕುಮಾರ್, ಮಹೇಶ್, ಲಾವಣ್ಯ, ಶ್ವೇತಾ, ಅನಿತಾ ಹಾಗೂ ಅನೇಕರು ಉಪಸ್ಥಿತರಿದ್ದರು.
ಪಾಂಚಜನ್ಯ ಹಿಂದೂ ಗಣಪತಿ ಸಮಿತಿ ವತಿಯಿಂದ ಇಪ್ಪತ್ತೇಳು ಆಗಸ್ಟ್ ಇಂದ ಮೂರನೇ ತಾರೀಕು ತನಕ ಭವ್ಯವಾದ ಒಂದು ಗಣೇಶೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಈ ಏಳು ದಿನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಅದರ ಮಹೋತ್ಸವದ ಅಂಗವಾಗಿ ಅಲಂಕಾರ ಮತ್ತೆ ಅನೇಕ ಕಾರ್ಯಕ್ರಮಗಳಿಗೆ ಇವತ್ತು ಇಂದು ಶಾಸ್ತ್ರೋಕ್ತವಾಗಿ ಧ್ವಜ ಧ್ವಜ ಪೂಜೆ ಮಾಡೋದರ ಮೂಲಕ ಇವತ್ತು ನಾವೊಂದು ಚಾಲನೆಯನ್ನ ಎಲ್ಲರ ಹಿರಿಯರ ಸಮ್ಮುಖದಲ್ಲಿ ಇವತ್ತು ಚಾಲನೆಯನ್ನ ನೀಡಲಾಗ್ತಾ ಇದೆ. ಆ ಕಾರಣದಿಂದ ಇವತ್ತು ಎಲ್ಲ ಸ್ವಯಂ ಸೇವಕರು, ಹಿಂದೂ ಕಾರ್ಯಕರ್ತರು, ಎಲ್ಲ ನಮ್ಮ ಹಿರಿಯರು, ಮುಖಂಡರುಗಳು ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ರಾಜ್ಯ ಸರ್ಕಾರ ಈ ಒಂದು ಗಣೇಶೋತ್ಸವವನ್ನ ಕಡಿಮೆ ಮಾಡುವ ಏನು ಹುಮ್ಮಸ್ಸಿದೆ, ಅದನ್ನ ಕಡಿಮೆ ಮಾಡುವಂತ ಪ್ರಯತ್ನ, ಸರ್ವ ಪ್ರಯತ್ನವನ್ನು ಮಾಡ್ತಾ ಇದೆ. ಹಿಂದೆ ಇರದಂತ ಕಾನೂನುಗಳನ್ನ ತರ್ತಾ ಇದೆ. ಒಂದು ಗಣೇಶೋತ್ಸವ ಮಾಡಕ್ಕೆ ಈಗಾಗ್ಲೇ ಡಿಜೆಗಳನ್ನ ಬ್ಯಾನ್ ಮಾಡಬೇಕು, ರಾಜ್ಯಾದ್ಯಂತ ಡಿಜೆ ಬ್ಯಾನ್ ಮಾಡಬೇಕು ಅನ್ನೋ ಒಂದು ಹುನ್ನಾರವನ್ನ ಮಾಡ್ತಾ ಇದೆ. ಹಾಗೆ ನಾವು ಏನು ಗಣೇಶೋತ್ಸವದಲ್ಲಿ ಹಿಂದೂ ಪರ ಹೇಳಿಕೆಗಳನ್ನ, ನಾನೊಬ್ಬ ಹಿಂದೂ, ನಾವೆಲ್ಲ ಒಂದು ಒಂದು ಅನ್ನುವ ಹೇಳಿಕೆಗಳನ್ನು ಸಹ ಹೇಳ್ಬೇಕಾದ್ರೆ ಅದನ್ನ ಪೂರ್ವಭಾವಿಯಾಗಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ಪರ್ಮಿಷನ್, ಅನುಮತಿಯನ್ನ ಪಡೆದು ಹೇಳ್ಬೇಕು ಅಂತ ಆ ಸ್ಥಿತಿ ಇವತ್ತು ನಿರ್ಮಾಣವಾಗಿದೆ. ಸ್ವಾತಂತ್ರ್ಯ ದಿನಾಚರಣೆ ಮೊನ್ನೆ ಬಂದಿದೆ, ಆದ್ರೆ ಹಿಂದೂ ಕಾರ್ಯಕರ್ತರಿಗೆ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ ಅನ್ನೋ ಮಾತು ಜನರಲ್ಲಿ ಕೇಳ್ಬರ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರದ ಮಟ್ಟದಲ್ಲಿ ಹಿಂದೂಗಳು ನೆಮ್ಮದಿಯಾಗಿ, ಶಾಂತಿಯಿಂದ, ಸಂತೋಷದಿಂದ ಗಣೇಶೋತ್ಸವ ಹಬ್ಬವನ್ನು ಮಾಡಕ್ಕೆ ಸರ್ಕಾರ ಅನೇಕ ತಡೆಗಳನ್ನ ಮಾಡ್ತಾ ಇದೆ. ಹಾಗಾಗಿ ಮಾನ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಗಮನಿಸಿ ಏನು ನಿಯಮ ನಿಬಂಧನೆಗಳಿದೆ ಅದನ್ನ ಸಡಿಲ ಮಾಡಿ ನಮ್ಮ ಕಾರ್ಯಕರ್ತರಿಗೆ ಹಿಂದೂ ಗಣೇಶ್ ಗಣೇಶೋತ್ಸವವನ್ನ ಅದ್ದೂರಿಗೆ ಆಚರಿಸಲು ನಾವು ಸರ್ಕಾರವನ್ನ ಮನವಿ ಮಾಡ್ತೀವಿ.
ಪ್ರತಿ ವರ್ಷ ಈ ವರ್ಷ ಏನಾರ ಪಾಂಚಜನ್ಯ ಗಣಪತಿ.
ಪ್ರತಿ ವರ್ಷದಂತೆ ಪಾಂಚಜನ್ಯ ಗಣಪತಿ, ಮಣ್ಣಿನ ಗಣಪತಿ, ಪರಿಸರ ಗ್ರೇ- ಸ್ನೇಹಿ ಗಣಪತಿ. ಅದೇ ತರ ಎಲ್ಲೂ ಸಹ ಫ್ಲೆಕ್ಸ್ಗಳನ್ನ ಉಪಯೋಗಿಸೋದಿಲ್ಲ. ಸಾಧ್ಯವಾದಷ್ಟು ಕಡಿಮೆ ಫ್ಲೆಕ್ಸ್ ಅನ್ನು ಉಪಯೋಗಿಸ್ತೀವಿ. ಉಪಯೋಗಿಸೋದೇ ಇಲ್ಲ ಅಂತಿಲ್ಲ, ಆದ್ರೆ ಬಟ್ಟೆ ಬಟ್ಟೆ ಬಾವುಟಗಳು ಮತ್ತೆ ಬಟ್ಟೆ ಬ್ಯಾನರ್ಗಳನ್ನ ಉಪಯೋಗಿಸ್ತೀವಿ. ಹಾಗೆ ಸಾಧ್ಯವಾದಷ್ಟು ನಾವು ಫ್ಲೆಕ್ಸ್ನ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಮಾಡ್ತಾ ಇದ್ವಿ. ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅನ್ನೋದಿದೆ. ಅದೇ ತರ ಅನೇಕ ಕಾರ್ಯಕ್ರಮವನ್ನು ರಾಷ್ಟ್ರೀಯ ರಾಷ್ಟ್ರೀಯತೆಯನ್ನು ಸಾರುವ ಭಾಷಣಗಳು ಈ ಬಾರಿ ಅನೇಕ ಆ, ಹಿರಿಯರು, ನಮ್ಮ ಸಂಘದ ಹಿರಿಯರು, ರಾಷ್ಟ್ರೀಯವಾದಿಗಳು ಬಂದು ಇವತ್ತು ಈ ಪಾಂಚಜನ್ಯ ಉತ್ಸವದಲ್ಲಿ ಬಂದು ರಾಷ್ಟ್ರೀಯತೆ ಬಗ್ಗೆ ಒಂದು ಭಾಷಣವನ್ನ ನೀಡಲಿದ್ದಾರೆ. ಮತ್ತೆ ಎಂದಿಗೆ ಎಂದಿನಂತೆ ನಮ್ಮ ಭವ್ಯವಾದ ಶೋಭಾಯಾತ್ರೆ ಇರ್ತದೆ. ಅದಕ್ಕೂ ಸಹ ವಿಭಿನ್ನ ರೀತಿಯಲ್ಲಿ ಈ ಸಲ ಪ್ಲಾನ್ ಮಾಡಿದ್ದೀವಿ. ಒಟ್ಟಾರೆ ಇವತ್ತು ಈ ಒಂದು ಮಹೋ ಗಣೇಶ ಮಹೋತ್ಸವ ಅದ್ದೂರಿಯಾಗಿ ಯಶಸ್ವಿಯಾಗಿ ಆಗಲಿ ಅಂತ ಇವು ದೇವರನ್ನ ಪೂಜೆ ಮಾಡ್ತಾ ಎಲ್ಲರ ಹಿರಿಯ ಸಮ್ಮುಖದಲ್ಲಿ ಇವತ್ತೆಲ್ಲ ಒಂದು ಪೂಜೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಐದು ನಿಮಿಷ ನಾವು ಸಾಹಿತ್ಯ ಪರಿಷತ್ತಿಗೆ ಹೋಗ್ಬೇಕು. ಅಲ್ಲಿ ಐದು ನಿಮಿಷ ಸಂಗೀತ ಪ್ರಾರ್ಥನೆ ಇದೆ, ಮುಗಿಸ್ಕೊಂಡು ಹೊರಡೋಣ. ರಕ್ಷಾಬಂಧನ. ಇಟ್ಕೊಳಪ್ಪ ಪಾಪ, ಹೊಡೆದೋದ್ರ.